ಸೊ ಅಕ್ಕಿ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ ಅಣ್ಣ ಇವಾಗ.
ಹಾಂ ಹೌದು ಸರ್. ದಮ್ ಹಾಕ್ಬಿಟ್ಟಿದ್ದಲ್ಲಿ ನೋಡಿ, ಈ ಥರ ಸ್ಮೆಲ್ಲೇ ನೋಡಿ ನೀವು ಹೆಂಗಿದೆ ಅಂದರೆ.
ಆಲ್ರೆಡಿ ಒಬ್ರು ಕಸ್ಟಮರ್ ಬಂದು ಕಾಯ್ತಾ ಇದ್ದಾರೆ ಆಲ್ರೆಡಿ.
ದಮ್ ಹಾಕಿದ್ದಾರೆ. ನಮ್ಮ ಮಮ್ಮಿ ಚಿಕನ್ ಫ್ರೈ ರೆಡಿ ಮಾಡ್ತೀರಲ್ಲ,
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಆಮೇಲೆ ಮಸಾಲಾ ಫ್ಲೇವರು ತುಂಬ ಚೆನ್ನಾಗಿದೆ. ಬಿರಿಯಾನಿ ಟೇಸ್ಟ್ ಹೇಗಿದೆ?
ಸೂಪರ್.
ನಮಸ್ತೆ ಎಲ್ಲರಿಗೂ, ನಮ್ಮ passport explorer ಚಾನಲ್ಗೆ ಸ್ವಾಗತ.
ನಾವಿವತ್ತು ಒಂದು ಒಳ್ಳೆ ಕಂಟೆಂಟ್ ಜೊತೆ ಬಂದಿದ್ದೀವಿ. ಇವತ್ತೇನಂದರೆ ಒಂದು ಫುಡ್ ರಿವ್ಯೂ ಮಾಡೋಣ ಅಂತ ಬಂದಿದ್ದೀವಿ.
ಸೊ ನಾವು ಬಂದಿರೋ ಜಾಗನೇ ಇವತ್ತು Anekal main road, S L N mutton biryani ಅಂತ. ಇದು ಫೋರ್ ಎ ಎಮ್ಗೆ ಸರ್ವ್ ಮಾಡ್ತಾರೆ. ಸೊ ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹಾಕ್ತೀವಿ. ಸೀದಾ ನಿಮಗೆ ಗೂಗಲ್ ಲೊಕೇಶನ್ ಇಲ್ಲಿ ಕರ್ಕೊಬಂದು ಬಿಡುತ್ತೆ, ಯಾರನ್ನೂ ಕೇಳೋಷ್ಟು ಬೇಡ.
ಈ ಅಂಗಡಿ ಓಪನ್ ಆಗಿ ಒಂದು ವಾರ ಆಯಿತು ಅಷ್ಟೇ, ನಾವು ಇನ್ನೂ ಎಲ್ಲೂ ಟೇಸ್ಟ್ ಮಾಡಿರಲಿಲ್ಲ. ಅದಕ್ಕೆ ಹೆಂಗಿದೆ
ಟೇಸ್ಟ್ ಮಾಡೋಣ ಅಂತ ಬಂದು ಬಂದಿದ್ದೀವಿ ಇವಾಗ. ಸೊ ಒಳಗಡೆ ಹೋಗ್ಬೋದು. ಒಳಗಡೆ ಹೋಗಿ ನಾವು ಅವರು ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಮಟನ್ ಎಲ್ಲ ಬೇಯಿಸೋದಕ್ಕೆ. ಮಟನ್ ಬೇಯಿಸಿ ಅಂತ ಪ್ರೊಸೆಸ್ ಮಾಡಿ ದಮ್ ಹಾಕ್ತಾರೆ. ಸೊ ಬನ್ನಿ ಒಳಗಡೆ ಹೋಗ್ಬಿಟ್ಟು ನೋಡ್ಕೊಂಬರೋಣ.
ಇದು ಬಂದ್ಬಿಟ್ಟು ಹೋಟ್ಲ್ ಎಂಟ್ರೆನ್ಸ್ ಆಗಿರುತ್ತೆ. ಎಲ್ಲಿರುತ್ತೆ ಅಂದರೆ ಪಕ್ಕದಲ್ಲಿ ಒಂದು ಭಾರತ್ ಪೆಟ್ರೋಲಿಯಂ ಇದೆ, ಪೆಟ್ರೋಲ್ ತಿರ್ಗಿ ಅದ್ರ ಪಕ್ಕದಲ್ಲೇ ಇದೆ ಇದು ಅಂಗಡಿ ಬಂದು. ಟೈಮ್ ಒಂದು ಎರಡು ಗಂಟೆ ಆಗಿದೆ, ತುಂಬಾ ಬೇಗ ಬಂದಿದ್ದೀವಿ. ಕಂಪ್ಲೀಟಾಗಿ ಫುಡ್ ಪ್ರೊಸೆಸ್ ಯಾವ ರೀತಿ ಮಾಡ್ತಾರೆ, ಹೆಂಗೆಲ್ಲ ಸ್ಟಾರ್ಟ್ ಮಾಡ್ತಾರೆ, ಮತ್ತು ನೋಡಿರ್ತೀರ ಈ ನಡುವೆ ನ್ಯೂಸಲ್ಲೆಲ್ಲ ತಿರ್ಗಾ ತಿರುಪತಿ ಲಡ್ಡು ಅಂತೆ, ಅದು ಇದು ಎಲ್ಲ ಆಯಿಲ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಏನೇನೋ ಮಾಡಿರ್ತಾರೆ. ಆ ಥರದ್ದೆಲ್ಲ ಆಗೋದು ಬೇಡ, ಎಲ್ಲ ಕಂಪ್ಲೀಟಾಗಿ ಯಾವ ರೀತಿ ಫ್ರಮ್ ಸ್ಟಾರ್ಟ್ ಹೆಂಗೆ ಮಾಡ್ತಾರೆ ಅಂತ ನೋಡೋಕೆ ಬಂದಿದ್ದೀವಿ. ಒಲೆ ಎಲ್ಲ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ.
ಇವರು ಮಾಡ್ತಿರೋದು ಸೌದೆ ಒಲೆಯಲ್ಲಿ. ಆಮೇಲೆ ಯೂಸ್ ಮಾಡ್ತಿರೋದೆಲ್ಲ ನಮ್ಮ ನಾಟಿ ಮಸಾಲೆನೇ, ಯಾವುದು ಪೌಡ್ರ್ ಗೀಡ್ರೆಲ್ಲ ಇಲ್ಲ. ನೋಡ್ತಿರ್ಬೋದು ನೀವು.
ಇವ್ರು ಕಿಚನ್ ನೋಡ್ತಾ ಇರ್ಬೋದು, ಒಂದ್ ಕಡೆ ಬಿಸಿನೀರು ಕಾಯಿಸ್ಕೊಂತ ಇದ್ದಾರೆ, ಮತ್ತೆ ಇನ್ನೊಂದ್ ಕಡೆ ಅಲ್ಲೆಲ್ಲ ಮಟನ್ ಎಲ್ಲ ಕ್ಲೀನ್ ಮಾಡಿ ಇಲ್ಲೆಲ್ಲ ಫುಲ್ ದಮ್ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಸೊ ನೀವು ನೋಡ್ತಿರ್ಬೋದು ಅಲ್ಲಿ ಮಟನ್ನ ಬೇಯಿಸ್ತಾ ಇದ್ದಾರೆ. ಫಸ್ಟೇ ನಾವು ಬರಬೇಕಾದ್ರೆ ಮಟನ್ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು, ಮಸಾಲ ಪ್ರಿಪೇರ್ ಮಾಡ್ಕೊಂಡು ಹಾಕಿದ್ದಾರೆ. ಹಾಕಿದ್ಮೇಲೆ ಇವಾಗ ಮಟನ್ನ ಬೇಯಿಸಿದ್ದಾರೆ. ಸೊ ಇವ್ರ ಪ್ರೊಸೆಸ್ ಬಂದ್ಬಿಟ್ಟು ಬೆಳಗ್ಗೆ ಎರಡು ಗಂಟೆಯಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಒಂದು ಬರೋಷ್ಟೊತ್ತಿಗೆ ಎರಡು ಎರಡೂವರೆ ಆಗಿದೆ. ಸೊ ಬೆಳಗ್ಗೆ ಎರಡು ಗಂಟೆಯಿಂದಲೇ ಸ್ಟಾರ್ಟ್ ಮಾಡಿದ್ದಾರೆ ಕುರಿ ಕಟ್ಟಿಂಗ್ ಎಲ್ಲ ಇಲ್ಲೇ. ಆಮೇಲೆ ಇವ್ರದ್ದೇ ಓನಾಗಿ ಕುರಿಗಳನ್ನ ಪರ್ಚೇಸ್ ಮಾಡ್ಕೊಂಡು ಇಲ್ಲೇ ಕಟ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಸೊ ಮಟನ್ ಪ್ರಿಪರೇಷನ್ಗೆ ಇವರೇ ಹಾಕ್ತಾರೆ. ಅವರೇ ನೋಡ್ ನೋಡ್ಬಿಟ್ಟು ತಗೊಬರ್ತಾರೆ ಕುರಿಗಳೆಲ್ಲ. ನೋಡ್ತಿರ್ಬೋದು ಇಲ್ಲಿ.
ಸೊ ತಗೊಬಂದು ಒಂದಿನ ಮುಂಚೆನೇ ತಗೊಬಂದಿರ್ತಾರೆ ಕುರಿ, ತಗೊಬಂದು ಇಲ್ಲಿ ಇಟ್ಕೊಂಡು ಸೊ ಕ್ಲೀನ್ ಮಾಡ್ಕೊಂಡು ಮಟನ್ ಬಿರಿಯಾನಿ ಪ್ರಿಪೇರ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಾಗ ನೀವು ನೋಡ್ತಿದ್ರೆ ಅಲ್ಲಿ ಮಟನ್ ಬೇಯ್ತಾ ಇದೆ. ಸೊ ನೆಕ್ಸ್ಟು ಮಟನ್ ಬೇಯಿಸಿದ್ಮೇಲೆ ಅಕ್ಕಿ ಹಾಕ್ಬಿಟ್ಟು ದಮ್ ಕಟ್ತಾರೆ. ಸೊ ನೀವು ನೋಡ್ತಿರ್ಬೋದು ಅಲ್ಲಿ ಮಟನ್ ಬೇಯೋಕೆ ಇಟ್ಟಿದ್ದಾರೆ. ಮತ್ತು ಈ ಕಡೆ ಒಲೆ ರೆಡಿ ಮಾಡಿ ಚಿಕನ್ ಫ್ರೈ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಬ್ಯಾಕ್ಗ್ರೌಂಡಲ್ಲಿ ಮಿಕ್ಸಿ ವಾಯ್ಸ್ ಜಾಸ್ತಿ ಇದೆ.
ಇವ್ರು ಹಾಕಿರೋ ಎಣ್ಣೆ ಇದಕ್ಕೆ ಫ್ರೀಡಮ್ ಫ್ರೀಡಮ್ ರಿಫೈನ್ ಆಯಿಲು. ಅಣ್ಣ, ಇವಾಗ ಏನು ಮಾಡ್ತಾ ಇದ್ದೀರಾ?
ಇದು ಚಿಕನ್ ಫ್ರೈ.
ಚಿಕನ್ ಫ್ರೈ ಮಾಡ್ತಾ ಇದ್ದೀರಾ?
ಹಾಂ, ಚಿಕನ್ ಫ್ರೈ ಅಂದರೆ ನಾಟಿ ಸ್ಟೈಲು.
ಅದಕ್ಕೆ ಹಾಂ
ಈರುಳ್ಳಿ,
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಪೇಸ್ಟ್.
ಸಪ್ರೇಟಾಗಿ ಮಾಡಿ ಇಟ್ಕೊಳ್ಳಿರೋದು ಅದು ಬೆಳ್ಳುಳ್ಳಿ ಪೇಸ್ಟು ಮತ್ತು ಶುಂಠಿ.
ಹಾಂ, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡು ಸಪ್ರೇಟ್ ಸಪ್ರೇಟು.
Okay okay.
ಇದು ಶುಂಠಿ
ಹಾಂ ಹಾಂ.
ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದಾರೆ. ಇದು ಹಸಿಮೆಣ್ಸಿನ್ಕಾಯಿ ಖಾರ. ರೆಡ್ ಬೇಕಾದರೆ ರೆಡ್ ಮಾಡ್ಬೋದು, ಗ್ರೀನ್ ಬೇಕಾದರೆ ಗ್ರೀನು ಮಾಡ್ಬೋದು.
ಸೊ ನೀವು ನಾಟಿ ಮಸಾಲ ಮಾಡ್ತಿರೋದ್ರಿಂದ ಗ್ರೀನ್ ಯೂಸ್ ಮಾಡ್ತಾಯಿದ್ದೀರಾ ಸ್ವಲ್ಪ.
ಹಾಂ, ಇದು ಚಕ್ಕೆ ಲವಂಗ ಪೇಸ್ಟ್.
ಚಕ್ಕೆ ಲವಂಗ ಪುಡಿ
ಹಾಂ,
ಅದು ಅಷ್ಟೇ ನೀವೇ ಏನೋ ಪ್ರಿಪೇರ್ ಮಾಡ್ತೀರಾ?
ಎಲ್ಲ ಇದು ನಾವೇ ಪ್ರಿಪೇರ್ ಮಾಡ್ಕೊಂಡಿರೋದು, ಅಂಗಡಿಯಿಂದ ಯಾವುದು ತಂದಿಲ್ಲ.
ಓಕೆ.
ಹ್ಞೂ ಹ್ಞೂ
ಇದು ಪೆಪ್ಪರು, ಹಾಂ, ಕಾಳು ಮೆಣಸು ಅಂತ.
ಪೆಪ್ಪರ್ ಪೌಡ್ರು
ಇದು ನಾವೇ ಸ್ವಂತ ಇದು ಮಾಡ್ಕೊಂಡಿರೋದು.
ಅದು ನೀವೇ ಪ್ರಿಪೇರ್ ಮಾಡ್ತಿರೋದು.
ಹಾಂ,
ಓಕೆ.
ಧನಿಯಾ ಅಂದರೆ ಇದು ಮಿಕ್ಸಿಗೆ ಹಾಕಿ ಇದು ಮಾಡಿರೋದು.
ಧನ್ಯ ಪೇಸ್ಟ್ ಮಾಡ್ಕೊಂಡಿರೋದಾ?
ಹಾಂ
ಅಣ್ಣ, ಇದು ಚಿಕನ್ ಅಣ್ಣ,
ಏನಣ್ಣ ಅದು?
ಕೊಬ್ಬರಿ ಹಾಲು ಸರ್.
ಕೊಬ್ಬರಿ ಅಲ್ಲ,
ಕೊಬ್ಬರಿಯಲ್ಲಿ ಏನಕ್ಕೆ ಹಾಕ್ತೀರಾ?
ಸರ್, ಇದು ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಟೇಸ್ಟ್ ಬರೋದಕ್ಕೆ.
ಸೊ ನೀವು ಟೈಮ್ ನೋಡ್ಬೋದು, ಹತ್ತತ್ರ ಮೂರು ಗಂಟೆ ಆಗಿದೆ. ಸೊ ಆ ಕಡೆ ಮಟನ್ ಬೇಯೋದಕ್ಕೆ ಇಟ್ಬಿಟ್ಟು ಈ ಕಡೆ ಚಿಕನ್ ಫ್ರೈ ಮಾಡ್ತಿದ್ದಾರೆ. ಸೊ ಎರಡು ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಈ ಪ್ರೊಸೆಸ್ ಮಾಡೋದು.
ಸಾಕಷ್ಟು ಕಡೆ ಹೋಗಿ ಬಿರಿಯಾನಿ ಎಲ್ಲ ತಿಂದಿದ್ದೀವಿ, ಆದರೆ ಹೆಂಗೆ ಮಾಡ್ತಾರೆ, ಆ ಪ್ರೋಸೆಸ್ ಹೆಂಗಿರುತ್ತೆ ಅಂತ ಹೆಂಗಿರುತ್ತೆ ಯಾವತ್ತೂ ನೋಡಿಲ್ಲ ನಾವು. ಅದಕ್ಕೆ ಹೆಂಗಿದ್ರು ಅದು
ಸೊ ಇವತ್ತು ಬಂದಿದ್ದೀವಿ ನಾವು ನೋಡೋದಕ್ಕೆ.
ನಮ್ಮೂರಲ್ಲೇ ಸ್ಟಾರ್ಟ್ ಆಗಿದೆಯಲ್ವ, ಸುಮ್ಮನೆ ಯಾಕೆ ಚಾನ್ಸ್ ಮಿಸ್ ಮಾಡ್ಕೊಳೋದು ಅಂದ್ಬಿಟ್ಟು ಒಂದು ದಿವಸ ಬಿಫೋರೇ ಬಂದು ಹೇಳಿದ್ವಿ ಅವ್ರಿಗೆ, ಹಿಂಗೆಲ್ಲ ಬರ್ತೀವಿ, ಬೆಳಗ್ಗೆನೆ ಮಾಡ್ತೀವಿ, ವೀಡಿಯೋ ಎಲ್ಲ ಶೂಟ್ ಮಾಡಿ ಯೂಟ್ಯೂಬ್ಗೆ ಹಾಕ್ತೀವಿ ಅಂತ ಹೇಳಿದ್ವಿ. ಸರಿ, ಇವರು ಒಪ್ಕೊಂಡ್ರು. ಸರಿ, ಹಂಗೆ ತಿರ್ಗಾ ಶೆಡ್ಯೂಲ್ ಬುಕ್ ಮಾಡ್ಕೊಂಡ್ವಿ ನಾವಿಲ್ಲಿ.
ಇದು ನಾವು ಹಾಕಿ ಹಾಫ್ ಆನ್ ಅವರ್ ಆಗಿದೆ, ಅರ್ಧ ಬೆಂದಿದೆ, ಇನ್ನೂ ಅರ್ಧ ಬೇಯಬೇಕು. ಇನ್ನೂ ಒಂದು ಇಪ್ಪತ್ತು ನಿಮಿಷ ತಗೊಂಡು ಈಗ ಬೆಂದಿದೆ. ಈಗ ಅಕ್ಕಿ ಹಾಕ್ಬೋದು. ಪ್ರಿಪ್ರೇಷನ್ನು ಫುಲ್ಲು ಸಾಫ್ಟಾಗಿ ಬೆಂದಿದೆ.
ಸಾಫ್ಟಾಗಿ ಬಂದಿದೆಯಲ್ವಾ?
ಹಾಂ,
ಓಕೆ ಓಕೆ. ಸೊ ಎಷ್ಟೊತ್ತು ಬೇಯಿಸಿದ್ದೀರಣ್ಣ ಮಟನ್ನ?
ಕರೆಕ್ಟ್ಗ ಒಂದು ನಲ್ವತ್ತು ನಿಮಿಷ ಬೇಯಿಸಿದ್ದೀವಿ.
ಅರವತ್ತು ನಿಮಿಷ ಬೇಯಿಸಿದ್ದೀರಾ? ಓಕೆ.
ನಲ್ವತ್ತು ನಿಮಿಷ ರೆಡಿ ಆಗಿದೆ ಈಗ.
ಹಾಂ,
ಈಗ ಅದಕ್ಕೆ ಅಕ್ಕಿ ಹಾಕ್ಬೋದು.
ಅಕ್ಕಿ. ಸೊ ಯಾವ ಅಕ್ಕಿ ಯೂಸ್ ಮಾಡ್ತಿದ್ದೀರಾ ನೀವು?
ನಾವು ಕೇಸರ್ ಕಲಿ ಮತ್ತು ಜೀರಾ ಸಾಂಬಾರು, ಹಾಂ, ಎರಡು ಮಿಕ್ಸ್ ಮಾಡ್ಕೊತಾ ಇದ್ದೀರಿ.
ಓಕೆ, ಜೀರಾ ಸಾಂಬಾರ್ ರೈಸು. ಓಕೆ ಓಕೆ ಓಕೆ.
ಈಗ ಅಕ್ಕಿ ಹಾಕೋದೆ, ಹಾಂ, ಇದು ಮಾಡ್ಕೊಂಡು ಹಾಂ,
ಅಕ್ಕಿ ಹಾಕ್ಬಿಟ್ಟು ಆಮೇಲೆ ದಮ್ ಕಟ್ಟೋದಲ್ವಾ? ಓಕೆ. ಹ್ಞೂ,
ಇದು ಜೀರಾ, ಇದು ಕೇಸರ್ ಕಲಿ ಐದು ಕೆ ಜಿ ಜೀರಾ ಸಾಂಬಾರು, ಒಟ್ಟು ಇಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿ ಮಟನ್.
ಓಕೆ. ಹಾಂ, ಜೀರಾ ಸಾಂಬಾರ್ ರೈಸು ಇಪ್ಪತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಮಟನ್. ಸರಿ ಅಣ್ಣ.
ಪಾಲಕ್ಕು, ಪುದೀನ, ಕೊತ್ತಂಬರಿ ಮೂರು ಮಿಕ್ಸು. ಯಾಕಂದರೆ ಎಲ್ಲ ಈ ಕಡೆ ಗ್ರೀನು ಸ್ವಲ್ಪ ಇದು ಬೀಳ್ತಾರೆ, ಅದರಿಂದ ಎಲ್ಲ ನಾಟಿನೇ, ಯಾವುದು ಕಲ್ಲರ್ ಇಲ್ಲ, ಇದಿಲ್ಲ.
ಓಕೆ ಓಕೆ.
ಬರೀ ನೀವು ನೋಡ್ತಾ ಇದ್ದೀರಾ.
ಹಾಂ ಹಾಂ, ಪುದೀನ, ಪಾಲಕ್ಕು, ಕೊತ್ತಂಬರಿ.
ಹಾಂ, ಮೂರು ಮಿಕ್ಸು ಅದು.
ಹಾಂ, ಓಕೆ. ಮಿಕ್ಸ್ ಮಾಡ್ಕೊಂಡು ರುಬ್ಬಿರೋದು.
ಹಾಂ,
ಹಾಂ
ಗ್ರೀನ್ ಬರುತ್ತೆ.
ಓಕೆ.
ಯಾವುದೇ ಕಾರಣಕ್ಕೂ ಒಂದು ಪ್ಯಾಕೆಟ್ ಮಸಾಲೆ ಆಗಲಿ, ಕಲ್ಲರ್ ಆಗಲಿ, ಒಂದು ಟೇಸ್ಟಿಂಗ್ ಪೌಡ್ರ್ ಆಗಲಿ ಉಪಯೋಗಿಸಲ್ಲ.
ಹಾಂ, ಹೌದು, ನೋಡಿದೆ ನೋಡಿದೆ, ಟೇಸ್ಟಿಂಗ್ ಬೋರ್ಡಲ್ಲಿ ಇಲ್ಲ, ನೋಡಿದೆ.
ಹ್ಞೂ
ಸೊ ಇವಾಗ ಅವರು ಅಕ್ಕಿ ಹಾಕಿದ್ದಾರೆ. ನಮಗೆ ಒಂದು ಒಳ್ಳೆ ಅರೋಮಾ ಬರ್ತಿದೆ, ಸ್ಮೆಲ್ಲು. ಇನ್ನೂ ಪ್ರಿಪೇರ್ ಆಗಿಲ್ಲ, ಅದಕ್ಕೆ ಮುಂಚೆನೇ ನಮಗೆ ಒಂದು ಒಳ್ಳೆ ಸ್ಮೆಲ್ ಬರ್ತಿದೆ ಮಟನ್ದು, ಆಮೇಲೆ ಬಿರಿಯಾನಿ ಫ್ಲೇವರು ಚೆನ್ನಾಗಿ ಬರ್ತಿದೆ.
ಫಸ್ಟ್ ಅಕ್ಕಿನೆಲ್ಲ ಹಿಂಗೆ ಚೀಲದಲ್ಲೆಲ್ಲ ಹಿಂಗೆ ಮಾಡಿ ತಿರ್ಗಾ ಎತ್ಕೊಂಡೋಗಿ ಆ ಕಡೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ತಾರೆ. ಅದಾದಮೇಲೆ ಅವೆಲ್ಲ ಕ್ಲೀನಾಗಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಆಮೇಲೆ ಎತ್ಕೊಂಡು ಇಲ್ಲಿ ಬಂದು ದಮ್ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ದಮ್ ಕಟ್ಟಕ್ಕೆ ಸ್ಟಾರ್ಟ್ ಎಲ್ಲ ಮಾಡಿದ್ದಾರೆ ಪ್ರೋಸೆಸ್ಸು. ಅಣ್ಣ, ಇದೊಂದು ಎಷ್ಟೊತ್ತಾಗತ್ತೆ ಇನ್ನು ಇದು ಮಾಡೋಕ್ಕೆ?
ಹಾಂ ಸರ್, ಇನ್ನೊಂದು ಹದಿನೈದು ನಿಮಿಷ, ಹದಿನೈದು ನಿಮಿಷದಲ್ಲಿ ರೆಡಿ ಆಗುತ್ತೆ.
ಒಂದು ಹದಿನೈದು ನಿಮಿಷ ರೆಡಿ ಆಗತ್ತಂತೆ. ಆಲ್ರೆಡಿ ಒಬ್ರು ಕಸ್ಟಮರ್ ಬಂದಿದ್ರಾ?
ಹಾಂ, ಬಂದಿದ್ದಾರೆ ಮೂರು ಜನ ನಾಲ್ಕು ಜನ ಬಂದಿದ್ದಾರೆ.
ಹಾಂ, ಆಲ್ರೆಡಿ ಕಾಯ್ತಾ ಇದ್ದಾರೆ.
ಸೊ ಟೈಮ್ ನೋಡ್ತಿರ್ಬೋದು, ಟೈಮ್ ಇನ್ನೂ ಬಂದ್ಬಿಟ್ಟು ಮೂರು ಕಾಲು.
ಹಾಂ.
ಸೊ ಕಸ್ಟಮರ್ ಆಲ್ರೆಡಿ ವೆಯ್ಟ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ಬಿರಿಯಾನಿ ಪ್ರೊಸೆಸಲ್ಲಾಗಿದೆ. ಅಣ್ಣ, ಚಿಕನ್ ಮಾಡೋದಕ್ಕಿಟ್ಟು ಎಷ್ಟು ಹೊತ್ತಾಯ್ತು?
ಅದು ಒಂದು ಅರ್ಧ ಗಂಟೆ, ಹಾಂ ಅರ್ಧ ಗಂಟೆಯಲ್ಲಿ ರೆಡಿ ಆಗುತ್ತೆ.
ಅರ್ಧ ಗಂಟೆ ಆಯ್ತಾ? ಇವಾಗ ಎಲ್ಲ ಪ್ರೊಸೆಸ್ ಆಗಿದೆ, ಚಿಕನ್ ಎಲ್ಲ ಬೆಂದಿದೆ ಅಲ್ವಾ? ನೋಡ್ತಿರ್ಬೋದು, ಚಿಕನ್ ಎಲ್ಲ ಕ್ಲೀನಾಗಿ ಬೆಂದು ಎಲ್ಲ ರೆಡಿಯಾಗಿದೆ. ಹ್ಞೂ ಸರಿ. ಸೊ ಅಕ್ಕಿ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿದೆ ಅಣ್ಣ ಇವಾಗ.
ಹಾಂ ಹೌದು ಸರ್, ರೆಡಿ.
ಸೊ ಉರಿ ಎಲ್ಲ ಕಡಿಮೆ ಮಾಡಿ ಇವಾಗ.
ಉರಿ ಎಲ್ಲ ಕಡಿಮೆ ಮಾಡಿದರೆ ಇನ್ನು ದಮ್ ಹಾಕೋದೆ.
ಹಾಂ, ನಂದಿನಿ ತುಪ್ಪನಾ?
ತುಪ್ಪ. ಹಾಂ ಹಾಂ ತಟ್ಟೆ ಹಾಕಪ್ಪ.
ಇವಾಗ ಕ್ಲೀನ್ ಉರಿ ಕಡಿಮೆ.
ಸ್ವಲ್ಪ ಪುದೀನ, ಕರ್ಬ ಇದು ಕೊತ್ತಂಬರಿ.
ಓಕೆ ಓಕೆ ಸೊ ಉರಿ ಎಲ್ಲ ಕಡಿಮೆ ಮಾಡಿದ್ದೀರಾ, ತುಪ್ಪ ಹಾಕಿದ್ರೆ ಇವಾಗ ತಟ್ಟೆ ಮುಚ್ಚಿ ದಮ್ ಕಟ್ಟೋದೆ.
ಹಾಂ
ಎಷ್ಟು ಬೇಕಣ್ಣ ಇವಾಗ ದಮ್ ಇದು?
ಒಂದು ಇಪ್ಪತ್ತು ನಿಮಿಷ, ಇಪ್ಪತ್ತು.
ಇಪ್ಪತ್ತು ನಿಮಿಷ. ಸೊ ಕ್ಲೀನಾಗಿ ಕಲ್ಲಿಕ್ಬಿಟ್ಟು ಮೇಲೆಗಡೆ ಇದಾಕ್ತೀರಾ, ಕೆಂಡ ಹಾಕ್ತೀರಾ?
ಹಾಂ ಹಾಂ ಕೆಂಡ ಹಾಕ್ತೀರಿ, ನೀಟಾಗಿ ರೆಡಿ ಆಯಿತು ಅಂತ ಒಂದು ಇದು.
ಹಾಂ, Okay okay okay. So ಒಂದು ಇಪ್ಪತ್ತು ನಿಮಿಷ ಬೇಕಾ ನಿಮ್ಗೆ ಇವಾಗ?
ಇಪ್ಪತ್ತು ನಿಮಿಷಕ್ಕೆ ರೆಡಿ ಆಗುತ್ತೆ.
ಅಣ್ಣ, ನಿಮ್ಮ ಶೋರೂಮ್ ತೋರಿಸ್ಬೇಕಾ? ನಿಮ್ಮ ಶೋರೂಮ್
ಸರ್, ಇದು ನಮ್ಮ ಶೋರೂಮು. ಬಾದಾಮಿ, ಮೆಣಸು, ಗೋಡಂಬಿ, ಸಕ್ಕರೆ ಮತ್ತು ಪುದೀನ ಸೊಪ್ಪು, ಇದು
ಹಾಂ, ಇಲ್ಲಿ ಆಲ್ಮೋಸ್ಟ್ ಇಲ್ಲೆಲ್ಲ ರೈಸ್ ಐಟಮ್ಸು ಆ ಥರದ್ದು ಇರುತ್ತೆ.
ರೈಸ್ ರೈಸ್ ಐಟಮು ಮತ್ತು ಸ್ವೀಟ್ ಮಾಡಿಸ್ತೀವಿ.
ಹಾಂ,
ಪಾಯಸನೇ, ಈ ಮಟನ್ಗಿಂತ ಪಾಯಸನೇ ತುಂಬ ಚೆನ್ನಾಗಿರುತ್ತೆ ಇದು ಪಾಯಸ.
ಓಕೆ ಓಕೆ. ಹಾಂ.
ಮತ್ತು ಬೇಳೆ, ಇದು ರಸಂ ಮಾಡ್ತೀವಲ್ಲ ಬೇಳೆ ಹಾಕಿ, ಮತ್ತು ಬಾದಾಮಿ ಪೌಡ್ರು ಮತ್ತು ತುಪ್ಪ.
ಹ್ಞೂ ಹ್ಞೂ ಓಕೆ
ತುಪ್ಪ ಏನು ಆಲ್ಮೋಸ್ಟ್ ಅಂದರೆ ಈ ಈ ಮಸಾಲೆ ಐಟಮ್ ತುಪ್ಪ ಕೊಟ್ಟರೆ ಖಾರ ಬಂದಾಗ ಅವ್ರು ಲೇಟೆಸ್ಟಾಗಿ ಕೊಡ್ತೀವಲ್ಲ ಅದು ಬರುತ್ತೆ.
ಓಕೆ.
ತಿರ್ಗಾ ಮಾಮೂಲಿ ನೋಡಿ, ಮಾಮೂಲಿ ಇದು ಹಳ್ಳಿ ಕಡೆ ಬರುತ್ತಲ್ಲ ಹುಣಸೆಹಣ್ಣು, ಸೇಮ್ ಹಳ್ಳಿದು ಏನಿದೆ ಆ ಥರನೇ ಪೀಸು ಇದು.
ಹುಣಸೆಹಣ್ಣು. ಸೊ ಅದ್ರ ಕ್ಲೀನಾಗಿ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೆ.
ಮಸ್ ಹಾಂ ಹೌದು ಹೌದು, ಮಸಾಲೆ ಐಟಮ್ಸು.
ಈರುಳ್ಳಿ, ಮೆಣಸೆಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬೆಳ್ಳುಳ್ಳಿ, ಆಮೇಲೆ ಮಸಾಲ ಐಟಮ್ಸು.
ಮತ್ತು ಇದು ದನ್ನ ಪುಟ್ಟದಲ್ಲಿ ಇಲ್ಲಿ ನೋಡಿ, ಈ ಥರ ಸ್ಮೆಲ್ಲೇ ನೋಡಿ ನೀವು ಹೆಂಗಿದೆ ಅಂದರೆ ಅದು
ನಾವೇ ಹುರಿದು ಹಾಕ್ಸ್ಕೊಂಬರೋದು.
ಇದು ನೀವೇ ಹುರಿದು ಹಾಕ್ಸ್ಕೊಬಾರ್ದಾ?
ಅದು ಸ್ಮೆಲ್,
ಹ್ಞೂ, ನಾವೇ ಹುರಿದು ಎಲ್ಲ ಇದು ಮಾಡಿ ಹಾಕ್ಸ್ಕೊಂಬರೋದು.
ಆ ಸ್ಮೆಲ್ಗೆ ಅರ್ಧ
ಚೆನ್ನಾಗಿದೆ.
ಆಲ್ಮೋಸ್ಟ್ ಅಲ್ಲೆಲ್ಲ ಯಾವುದು ಹೊರಗಡೆಯಿಂದ ಹೊರಗಡೆಯಿಂದ ತರಲ್ಲ, ಎಲ್ಲ ನೀವೇ ಮಾಡೋದೆಲ್ಲ.
ಹೊರಗಡೆ ಯಾವುದು ತರಲ್ಲ ಆಲ್ಮೋಸ್ಟ್. ಎಲ್ಲ
ಹಾಂ ಹಾಂ. ಈ ಕಡೆ ಎಲ್ಲ ಬರೀ
ಕಂಟಿನ್ಯೂ ಮಾಡಿ.
ಜೀರಾ ರೈಸ್ ಇರುತ್ತೆ, ಮತ್ತೆ ಈ ಕಡೆ ಎಲ್ಲ ಮಸಾಲೆ ಮಸಾಲೆ ಐಟಮ್ಸ್ ಇರುತ್ತೆ.
ಜೀರಾ ರೈಸು, ಮಸಾಲೆ, ಜೀರಿಗೆ, ಮೆಣಸು, ಕಡಲೆಪಪ್ಪು, ಬಿರಿಯಾನಿ ಕಾಯಿ ಐಟಮ್ ಎಲ್ಲ,
ಸೊ ಆಮೇಲೆ ಪ್ಲೇಟ್ಸು, ಬೌಲ್ಸು.
ಹ್ಞೂ ಅಡಿಕೆ ತಟ್ಟೆಗಳೆಲ್ಲ ಅಡಿಕೆ ಬಟ್ಟೆಗಳು ಯೂಸ್ ಮಾಡ್ತಾರೆ.
ಬನ್ಸು, ಸ್ವೀಟ್ಗೆ ಕೊಡೋಕೆ ಪಪ್ಪು ಪಾರ್ಸಲ್ ಕೊಡೋಕ್ಕೆ.
ಅಕಸ್ಮಾತ್ ಇದು ಪಾರ್ಸಲ್ ಕೊಡೋಕಾ? ಓಕೆ, ಅಕಸ್ಮಾತ್ ಇಲ್ಲೇ ಬಂದರೆ ಇದ್ರಲ್ಲಿ ಕೊಡ್ತಾರೆ.
ಇಲ್ಲೇ ಬಂದು ಇದು ಬಿರಿಯಾನಿ ಇದ್ರಲ್ಲಿ ಕೊಡ್ತೀರಿ.
ಹಾಂ,
ಊಟ ಮಧ್ಯಾಹ್ನ ಊಟಕ್ಕೆ ಇದು ಕೊಡ್ತೀರಿ.
Okay okay.
Okay okay. ಈ ಕಡೆದೆಲ್ಲ ಪಾರ್ಸಲ್ಲು, ಆಮೇಲೆ ಈ ಕಡೆ ಎಲ್ಲ ರೈಸ್.
ಪಾರ್ಸಲ್.
ಸೊ ಇದು ರಾಗಿ ಹಿಟ್ಟು, ಇದು ಮುದ್ದೆಗೆ.
ಹಾಂ, ರಾಗಿ ಹಿಟ್ಟು ನಾವು ಸ್ವಂತ ಸ್ವಂತ ಮುದ್ದೆಗೆ.
Okay okay.
ಹ್ಞೂ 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 ಹ್ಞೂ
ಸೊ ಬಿರಿಯಾನಿಗಾದ್ರೆ ಕೇಸರ್ ಕಲಿ ಮತ್ತೆ ಜೀರಾ ಸಾಂಬಾರ್ ರೈಸ್ ಯೂಸ್ ಮಾಡ್ತೀರಾ. ಮಧ್ಯಾಹ್ನಕ್ಕಂದ್ರೆ ಜೀರಾ ರೈಸು, ವೈಟ್ ರೈಸ್ ಅಷ್ಟೇ, ವೈಟ್ ರೈಸ್ ಮಾಡೋದಕ್ಕೆ ಮಾತ್ರ.
ಬೇರೆ ವೈಟ್ ರೈಸ್ ವೈಟ್ ರೈಸ್ ಮಾಡೋದಕ್ಕೆ ಮಾತ್ರ.
ಓಕೆ ಓಕೆ, ಸರಿ ಅಣ್ಣ.
ಆಗಲೇ ಹೇಳ್ದಂಗೆ ಸರ್ವಿಂಗ್ ಎಲ್ಲ ಆಲ್ಮೋಸ್ಟ್ ಐದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಒಬ್ರು ಕಸ್ಟಮರ್ ಬಂದು ಕಾಯ್ತಾ ಇದ್ದಾರೆ ಆಲ್ರೆಡಿ.
ಸೊ ಅವ್ರು ಬಂದ್ಬಿಟ್ಟು ಒಂದು ಗಂಟೆಯಿಂದ ವೈಟ್ ಮಾಡ್ತಾರಂತೆ, ಕಾರಲ್ಲೇ ರೆಸ್ಟ್ ಮಾಡ್ತಿದ್ದಾರೆ. ಸೊ ನೀವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಏನೋ ಬಂತು ಅಂದರೆ ಕಾರ್ ನಿಲ್ಸ್ಕೊಳ್ಳೋದಕ್ಕೆ ವೆಹಿಕಲ್ ಪಾರ್ಕಿಂಗ್ ಎಲ್ಲ ಜಾಗ ಇದೆ, ಬಂದು ನಿಲ್ಸ್ಕೋಬೋದು ನೀವು ಇಲ್ಲಿ.
ಅಂಗಡಿ ಮುಂದೆನೂ ಜಾಸ್ತಿ ಇದೆ ಜಾಗ, ಸ್ಪೇಷಿಯಸ್ ಆಗಿದೆ, ಇಟ್ಕೊಂಡು ನಿಂತ್ಕೊಳ್ಬೋದು.
ಸೊ ಆಮೇಲೆ ಸೈಡಲ್ಲಿ ಕೂಡ ಜಾಗ ಇದೆ ಕಾರ್ ನಿಲ್ಸ್ಕೊಳ್ಳೋದಕ್ಕೆ. ದಮ್ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಚಿಕನ್ ಫ್ರೈ ರೆಡಿ ಮಾಡ್ತಿರಲ್ಲ, ಅದು ಆಗಿದೆ ಅಂತ ಸೈಡ್ಗೆ ಇಳಿಸಿ ಇವಾಗ ಚಿಕನ್ ಬಿರಿಯಾನಿ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ಸೊ ಬನ್ನಿ ಒಳಗಡೆ ಹೋಗಿ ನಾವು ಓನರ್ನ ಮಾತಾಡ್ಸೋಣ. ಅಣ್ಣ, ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಸುದೀಪ್ ಅಂತ.
ಸೊ ನಿಮ್ಮ ಅಂಗಡಿ ಲೊಕೇಶನ್ ಎಲ್ಲಿ ಅಣ್ಣ?
ಆನೇಕಲ್ ರೋಡು, ಅತ್ತಿಬೆಲೆ ಸರ್ಕಲಿಂದ ಆನೇಕಲ್ ರೋಡು ಬಂದರೆ ಭಾರತ್ ಪೆಟ್ರೋಲ್ ಬಂಕ್ ಇದೆ.
ಹಾಂ,
ಭಾರತ್ ಪೆಟ್ರೋಲ್ ಪಕ್ಕದಲ್ಲೇ ಪಕ್ಕದಲ್ಲಿ S L N mutton dum biryani.
ಓಕೆ, ಪಕ್ಕದಲ್ಲೇ. ಅಂಗಡಿ ಹೆಸರು S L N mutton biryani, Dum biryani. ಅಣ್ಣ, ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತಣ್ಣ?
ಹತ್ತನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ.
ಹತ್ತನೇ ತಾರೀಕಿಂದ ಸ್ಟಾರ್ಟ್ ಆಗಿರೋದು. ಸೊ ನಿಮ್ಮಲ್ಲಿ ಏನೇನು ಸಿಗುತ್ತೆ ಅಣ್ಣ ಇಲ್ಲಿ?
ಬೆಳಿಗ್ಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ತಟ್ಟೆ ಇಡ್ಲಿ, ಕಾಲು ಸೂಪು, ಚಿಕನ್ ಫ್ರೈ ಸಿಗುತ್ತೆ.
ಹಾಂ, Chicken fry.
ಬೆಳಿಗ್ಗೆ ಐದರಿಂದ ಒಂಬತ್ತು, ಅದು ಮಂಗಳವಾರ, ಶುಕ್ರವಾರ, ಭಾನುವಾರ ಮಾತ್ರ.
ಹಾಂ, ಓಕೆ.
ತಿರ್ಗಾ ಮಧ್ಯಾಹ್ನ ಬಂದು ಬುಧವಾರ, ಗುರುವಾರ ಮತ್ತು ಐದು ದಿನ ಮಾತ್ರ. ಸೋಮ ಸೋಮವಾರ ಶನಿವಾರ ರಜೆ ಇರುತ್ತೆ.
ಹಾಂ
ಮಿಕ್ಕಿದ ಐದು ದಿನ ಬಂದು ಮಧ್ಯಾಹ್ನ ಹನ್ನೊಂದುವರೆ ಸ್ಟಾರ್ಟ್ ಆಗುತ್ತೆ, ಮೂರು ಗಂಟೆ ಕ್ಲೋಸ್ ಮಾಡ್ತೀವಿ.
ಹಾಂ.
ಮಟನ್ ಊಟ, ಚಿಕನ್ ಊಟ, ಚಿಕನ್ ಫ್ರೈ, ಮಟನ್ ಫ್ರೈ ಮತ್ತು ಬೋಟಿ, ತಲೆ ಮಾಂಸ.
ಅಷ್ಟು ಸಿಗುತ್ತೆ.
ಅಷ್ಟೇ.
ಅನ್ನ ರಸಮ್.
ಅನ್ನ ರಸಮ್. ಸೊ ನೀವು ಓಪನ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ಆಯಿತಾ? ಸೊ ನಿಮಗೆ ಕಸ್ಟಮರ್ ರೆಸ್ಪಾನ್ಸ್ ಎಲ್ಲ ಹೇಗಿದೆ? ಚೆನ್ನಾಗಿದೆ ಅಂತ?
ತುಂಬ ಚೆನ್ನಾಗಿದೆ. ಯಾಕಂದರೆ ಇಲ್ಲೇ ಕುರಿ ಕೊಯ್ದು ಇಲ್ಲೇ ಮಾಡೋದ್ರಿಂದ ಮೇನ್ ಅದಕ್ಕೋಸ್ಕರ ಒಲೆದ ಒಲೆನಲ್ಲಿ ಮಾಡೋದ್ರಿಂದ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಕೊಡ್ತಾಯಿದೆ.
ಹಾಂ, ಓಕೆ, ರೆಸ್ಪಾನ್ಸ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ. ನಾಟಿ ಸ್ಟೈಲ್ ಅಂದ್ಬಿಟ್ಟು ರೆಸ್ಪಾನ್ಸ್ ಕೊಡ್ತಾಯಿದೆ.
ಸರಿ, ಓಕೆ, ನಾವು ಹೋಗ್ಬಿಟ್ಟು ಟೇಸ್ಟ್ ಮಾಡ್ತೀವಿ ಇವಾಗ.
Thank you. ಮಾಡಿ ಒಂದು.
ಹಾಂ ಹಾಂ ನಿಮ್ಮ ಹೆಸರು?
ನಮ್ಮ ಹೆಸರು ಚೌಡೇಗೌಡ ಅಂತೇಳಿ.
ಸೊ ಇವರೇ ಭಟ್ರು ಇಲ್ಲಿ. ಇವರೆಲ್ಲ ಕ್ಯಾಟ್ರಿಂಗ್ ಸರ್ವೀಸು ಮತ್ತು ಸುಮಾರು ಕಡೆ ಎಲ್ಲ ಫಂಕ್ಷನ್ಗಳಲ್ಲೆಲ್ಲ ಕ್ಯಾಟ್ರಿಂಗ್ ಥರ ಪ್ರೊವೈಡ್ ಮಾಡ್ತಾರಂತೆ. ಹಾಂ, ಹೇಳಿ ಅಣ್ಣ ಕ್ಯಾಟ್ರಿಂಗ್ ಬಗ್ಗೆ.
ಕ್ಯಾಟ್ರಿಂಗು, ಲೇಬರು ಎಲ್ಲ ಮಾಡ್ತೀರಿ. ಇಲ್ಲಿ ಜಾಸ್ತಿ ಕ್ಯಾಟ್ರಿಂಗ್ಸೇ ಮಾಡ್ತಾಯಿದ್ದೀನಿ. ಅದರಿಂದ ಅವರು ಎಲ್ಲ ಇದು ಮಾಡಿದ್ದಕ್ಕೆ ಈ ಥರ ಹೋಟ್ಲ್ ಮಾಡೋಣ ಅಂತ ಹೇಳಿ ಇದು ಮಾಡಿದ್ದಕ್ಕೆ ಅವ್ರು ಇದಕ್ಕೆ ಹೋಟ್ಲ್ ಮಾಡಿದ್ದೀರಿ.
ಸೊ ನಿಮಗೂ ಏನಾನ ಕ್ಯಾಟ್ರಿಂಗ್ ಸರ್ವಿಸ್ ಬೇಕು ಅಂತಂದರೆ ಇವ್ರ ನಂಬರ್ನ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಆಮೇಲೆ ಡಿಸ್ಪ್ಲೇ ಬರುತ್ತೆ ಇದು ಮೇಲೆ ಸ್ಕ್ರೀನ್ ಮೇಲೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮಗೆ ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಕ್ಯಾಟ್ರಿಂಗ್ ಸರ್ವಿಸ್ಗೆ ತೊಗೋಬೋದು.
ಹ್ಞೂ, ಆರ್ಡ್ರ್ ಬೇಕಾದ್ರೆ ಬೇಕಾದ್ರೆ ಫೋನಲ್ಲಿ ಕಾಲಲ್ಲೇ ಮಾಡ್ಬೋದಲ್ಲ ಅಣ್ಣ?
ಹಾಂ, ಕಾಲೆಲ್ಲ ಮಾಡ್ಬೋದು. ಇಲ್ಲಿ ಹೇಳಿದ್ರು.
ಒಂದು ವಾರಕ್ಕೆ ಮುಂಚೆ ಹೇಳ್ಬೇಕಾ ನಿಮಗೆ ಅಥವಾ?
ಹಾಂ, ಒಂದು ವಾರ ಮುಂಚೆನೇ ಹೇಳಬೇಕು.
ಹಾಂ,
ಸೊ ಒಂದು ವಾರ.
ನೂರು ಜನ ಇನ್ನೂರು ಜನ ಇದ್ದರೆ ಇಲ್ಲೇ ಪ್ರಿಪ್ರೇಷನ್ ಮಾಡಿಕೊಡ್ತೀರಿ.
ಓಕೆ
ಅವರು ಯಾವ ಥರ ಹೇಳಿದ್ರೆ ಆ ಥರ ಸರ್ವೀಸು ಎಲ್ಲ ಇರುತ್ತೆ
ಹಾಂ
ಓಕೆ.
ನಮ್ಮದೇ. ಕ್ವಾಲಿಟಿಯಲ್ಲಿ ಕ್ವಾಂಟಿಟಿಯಲ್ಲಿ ಯಾವುದೇ ಥರ ಕಮ್ಮಿ ಆಗೋಲ್ಲ.
ಓಕೆ.
ಹ್ಞೂ, ಮತ್ತು ಒಂದು ವಾರಕ್ಕೆ ಮುಂಚೆನೇ ಹೇಳಿದ್ರೆ ಅವರೇ ನಿಮ್ಮ ಮನೆವರೆಗೂ ತೊಗೊಬಂದು ಹೋಮ್ ಡೆಲಿವರಿನೇ ಕೊಡ್ತಾರೆ.
ಹಾಂ ಹಾಂ.
ಯಾವುದೇ ಥರ ಏನು ಪ್ರಾಬ್ಲಮ್ ಇರಲ್ಲ, ನೀವೇ ಬಂದು ಎತ್ಕೊಂಡು ಹೋಗೋದು ಅದೆಲ್ಲ ಇದೆ. ಇವ್ರದ್ದೇ ಒಂದು ಸಪ್ರೇಟ್ ವ್ಯಾನ್ ಇದೆ, ಕ್ಲೀನಾಗಿ ತೊಗೊಬಂದು ನೀವು ಕೊಟ್ಟಿರೋ ಅಡ್ರೆಸ್ಗೆ ಕ್ಲೀನಾಗಿ ಬಂದು ಡೆಲಿವರಿ ಮಾಡ್ಬಿಟ್ಟು ಹೋಗ್ತಾರೆ.
ಸೊ ಇಲ್ಲ ಬೇಕಂದ್ರೆ ಅಲ್ಲೇ ಮನೆ ಹತ್ರ ತಗೊಂಡು ನೀವು ಮನೆ ಹತ್ರನೇ ಪ್ರಿಪ್ರೇಷನ್ ಮಾಡ್ತೀರ ಅಂದರೆ ಅದಕ್ಕೂ ಬರ್ತಾರೆ, ನೋಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ನೀವು.
ಅಷ್ಟೇ. ಅದೆಲ್ಲ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು ಹೇಳ್ದಂಗೆ ಆವಾಗಲೇ.
ಬಿರಿಯಾನಿ ಪ್ರಿಪೇರ್ ಮಾಡೋದಕ್ಕೆ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ?
ನಾವು ಬೆಳಗ್ಗೆ ಒಂದು ಒಂದು ಗಂಟೆಗೆ ಏಳ್ತೀರಿ.
ಓಕೆ,
ಒಂದು ಗಂಟೆಗೆ ಎದ್ದು ಕುರಿ ಎಲ್ಲ ನಾವು ಇಲ್ಲೇ ಕಟ್ ಮಾಡಿ ಎಲ್ಲ ಇದು ಮಾಡಿ ಮಾಡೋಷ್ಟ್ರೊಳಗಡೆ ಒಂದು ಎರಡು ಎರಡೂವರೆ ಆಗುತ್ತೆ.
ಎರಡು ಎರಡು ಆಗುತ್ತೆ.
ಹಾಂ.
ಸೊ ನೀವು ಕುರಿನ ಅಲ್ಲಿ ಅಂಗಡಿಯಿಂದ ಪರ್ಚೇಸ್ ಮಾಡ್ಕೊಂಡ್ ಬರ್ತಿಲ್ಲ, ನೀವೇ ತಗೊಬಂದು?
ಇಲ್ಲ, ಊರಲ್ಲಿ ತೊಗೊಂಬರೋದು.
ಹಾಂ, ಸಂತೆ.
ಊರು ಮತ್ತು ಸಂತೆ, ನಮ್ಮ ಲಿಂಗನಾಳ ಮತ್ತು ಪೆರೇಸಂದ್ರ.
ಹಾಂ, ಪೆರೇಸಂದ್ರ.
ಹಾಂ, ಹತ್ತು ಕಡೆಯಿಂದ ಕುರಿ ನಾವೇ.
ಸೊ ಹೋಗಿ ನೀವೇ ಖುದ್ದ ಹೋಗಿ ಮರಿನ ನೋಡ್ಬಿಟ್ಟು ಸೆಲೆಕ್ಷನ್ ಮಾಡ್ಕೊಂಡು ತಗೊಂಡು ಬರೋದು.
ಹಾಂ, ನಾವೇ ಅಲ್ಲಿ ತೊಗೊಂಬರೋದು.
ಸೊ ನೀವು ಯೂಸ್ ಮಾಡೋ ಮಸಾಲ ಎಲ್ಲ ಹೇಗೆ ಪ್ರಿಪೇರ್ ಮಾಡ್ತೀರಣ್ಣ? ಎಲ್ಲ ಹೋಮ್ ಮೇಡಾ ಇಲ್ಲ ಅಂದರೆ ಅಕಸ್ಮಾತ್ ಅಂಗಡಿನ ತಗೊಬರ್ತೀರಾ?
ಇಲ್ಲಿಲ್ಲ ಎಲ್ಲ ಓನ್ ಮೇಡೆ.
ಹಾಂ,
ಚಕ್ಕೆ, ಲವಂಗ ಇವೆಲ್ಲ ತಂದು ನಾವೇ ಇಲ್ಲಿ ಹುರಿದ್ಬಿಟ್ಟು ಮಿಷಿನ್ಗೆ ಹಾಕ್ಕೊಂಡು ಇದು ಮಾಡ್ತೀರಿ.
ಓಕೆ.
ಧನಿಯಾನೂ ಅಷ್ಟೇ. ನಮ್ಗೆ ಯಾವ ಥರ ಬೇಕು ಮಸಾಲೆ ನಾವೇ ರೆಡಿ ಮಾಡ್ಕೊತೀವಿ.
ಸೊ ನೀವು ಇದಕ್ಕೆ ಮುಂಚೆ ಎಲ್ಲನ ಮಾಡಿದ್ರಾ, ಸ್ಟಾರ್ಟ್ ಮಾಡಿದ್ರಾ ಈ ಥರ ಏನಾನ ಇಲ್ಲಾಂದರೆ?
ಬಿರಿಯಾನಿ ಮಾಡಿಲ್ಲ.
ಹಾಂ,
ಮಾಮೂಲಿ ಅಡುಗೆ ಹದಿನೆಂಟು ವರ್ಷದಿಂದ ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ಮಾಡ್ತಾ ಇದ್ದೀರಾ.
ಹಾಂ,
ಸೊ ಇವಾಗ ಹೊಸ ಒಂದು ಟ್ರೈ ಮಾಡಿದ್ದೀರಾ ಜೊತೆಗೆ ಸೇರಿಕೊಂಡು?
ಟ್ರೈ ಮಾಡಿದ್ದೀನಿ.
ಓಕೆ ಓಕೆ.
ಆಮೇಲೆ ಇದು ಇಂಗ್ರೀಡಿಯೆಂಟ್ಸ್ ಅದಕ್ಕೆ ರೈಸ್ಗೆ, ಬಿರಿಯಾನಿ ರೈಸ್ಗೆ ಯಾವ ಥರ ಯೂಸ್ ಮಾಡ್ತೀರಾ, ಏನನ್ನ ಅಕ್ಕಿ ಯಾವ್ದು ಯೂಸ್ ಮಾಡ್ತೀರಾ, ಸೊ ಎಣ್ಣೆ ತುಪ್ಪ ಎಲ್ಲ ಯಾವ ಥರ ಯೂಸ್ ಮಾಡ್ತೀರಾ?
ಎಣ್ಣೆ ಬಂದು ಸನ್ರಿಚು ಗೋಲ್ಡ್ ವಿನ್ನರು, ತುಪ್ಪ ಬಂದು ನಂದಿನಿನೇ.
ಸನ್ರಿಚು ಗೋಲ್ಡ್ ವಿನ್ನರು, ಸನ್ರಿಚು ಗೋಲ್ಡ್ ವಿನ್ನರು, ಆಮೇಲೆ ಫ್ರೀಡಮು.
ಫ್ರೀಡಮ್.
ಓಕೆ.
ಹಾಂ, ನಂದಿನಿ ತುಪ್ಪ.
ತುಪ್ಪ ನಂದಿನಿ ತುಪ್ಪ. ಹಾಂ, ಬಿರಿಯಾನಿಗೆ ಯೂಸ್ ಮಾಡೋ ರೈಸ್ ಆಮೇಲೆ ಹಾಂ ಕೇಸರ್ ಕಲಿ ಮತ್ತು ಜೀರಾ ಸಾಂಬಾರು ಎರಡು ಮಿಕ್ಸ್ ಮಾಡ್ಬಿಟ್ಟು ಹಾಕ್ತೀರಾ?
ಮತ್ತು ಕೇಸರ್ಕಲಿ, ಜೀರಾ ಸಾಂಬಾರು. ಹಾಂ, ಎರಡು ಮಿಕ್ಸಿಂಗ್ ಮಾಡಿ ಇದು ಮಾಡ್ತೀರಿ.
ಸೊ ಮತ್ತೆ ನೀವು ಇದು ಬಿರಿಯಾನಿ ಎರಡು ಟೈಮ್ ಪ್ರಿಪೇರ್ ಮಾಡ್ತೀರಾ, ಒಂದೇ ಟೈಮ್ ಪ್ರಿಪೇರ್ ಮಾಡ್ತೀರಣ್ಣ?
ಇದು ಎರಡು ಟೈಮ್ ಪ್ರಿಪೇರ್ ಮಾಡ್ತೀರಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಓಪನ್ ಇರೋದ್ರಿಂದ ನಾವು ಮೂರು ಗಂಟೆಗೆ ಒಂದು ಸಲ ದಮ್ ಹಾಕಿ ಈಗ ಮತ್ತೆ ಏಳು ಗಂಟೆಗೆ ಒಂದು ಸಲ ಇದು ಮಾಡ್ತೀವಿ.
ಹಾಂ, ಓಕೆ. ಹಾಂ
ಈಗ ಒಂದು ಮೂವತ್ತು ಕೆ ಜಿ ಮಾಡಿದರೆ ಏಳು ಗಂಟೆ ಮೇಲೆ ಒಂದು ಮೂವತ್ತು ಕೆ ಜಿ ಮಾಡ್ತೀವಿ.
ಹಾಂ.
ಏಳು ಗಂಟೆಯಿಂದ
ಸೊ ಮಧ್ಯಾಹ್ನಕ್ಕಾದ್ರೆ ಏನಿರುತ್ತೆ, ಬೆಳಗ್ಗೆ ಆದ್ರೆ ಏನಿರುತ್ತೆ, ಏನೇನಿರುತ್ತೆ?
ಮಾರ್ನಿಂಗ್ ಬಂದು ಇಡ್ಲಿ, ಕಾಲು ಸೂಪು, ಪ್ಲೈನ್ ಸೂಪು, ಮತ್ತು chicken fry, biryani, chicken biryani, mutton biryani ಎಲ್ಲ ಇರುತ್ತೆ.
ಹಾಂ ಹಾಂ, okay.
ಮಧ್ಯಾಹ್ನ ಮಟನ್ ಊಟ, ಚಿಕನ್ ಊಟ, ಹಾಂ, ತಲೆ ಮಾಂಸ, ಬೋಟಿ, ಚಪಾತಿ ಎಲ್ಲ ಇರುತ್ತೆ.
ಹಾಂ, ಮೀಲ್ಸು. ಓಕೆ, ಕೇಳೋಣ, ನಾವು ಟ್ರೈ ಮಾಡ್ತೀವಿ.
ಟ್ರೈ ಮಾಡಿ.
ಸರ್ ಬಿರಿಯಾನಿ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ.
ಸೊ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಆಗಿದೆ. ಹೌದು, ಹಾಂ, ನಾಲ್ಕು ಗಂಟೆ ಆಗಿದೆ. ಸೊ ಇನ್ನೇನು ಇವಾಗ ದಮ್ ತೆಗಿತಾರೆ, ದಮ್ ತೆಗ್ದು ಸರ್ವ್ ಮಾಡ್ತಾರೆ. ಸೊ ಕಸ್ಟಮರ್ಸ್ ಆಲ್ರೆಡಿ ಎಲ್ಲ ಬರ್ತಾ ಇದ್ದಾರೆ.
ಯೂಟ್ಯೂಬ್ ಬರ್ಬೋದಾ ಬಾಣ?
ಆಲ್ಮೋಸ್ಟ್ ಒಂದು ಒಬ್ಬರು ಬಂದಿದ್ರೆ ಆವಾಗಲೇ ಒಂದು ಕಾರ್ ಬಂದಿತ್ತು ಆಲ್ರೆಡಿ, ಇವಾಗ ಮೂರು ಕಾರ್ ಆಗಿದೆ.
ಹಲೋ.
ನಾಲ್ಕು ಗಂಟೆಗೆ ಬಂದು ನಿಂತಿದ್ದಾರೆ ಕಾರುಗಳೆಲ್ಲ.
ಕಸ್ಟಮರ್ ನೋಡ್ಬಿಟ್ಟು ರಿವ್ಯೂ ಹೇಗಿದೆ ಕೇಳ, ಫುಡ್ ರಿವ್ಯೂ ಹೇಗಿದೆ ಅಂತ ಕೇಳೋಣ. ಸೊ ಅಣ್ಣ, ಬಿರಿಯಾನಿ ಟೇಸ್ಟ್ ಹೇಗಿದೆ?
ಚೆನ್ನಾಗಿದೆ ಬಿರಿಯಾನಿ.
ಸೊ ಎಷ್ಟು ದಿನದಿಂದ ಬಂದಿದ್ದೀರಿ? ಎರಡು ಸತಿ ಬಂದಿದ್ದೀರಾ ಇಲ್ಲ ಒಂದು ಸತಿ ಬಂದಿದ್ದೀರಾ?
ಟೂ ಟೈಮ್ಸಿಗೆ ಬರ್ತಾ ಇರೋದು ನಾವು.
ಟೂ ಟೈಮ್ಸ್ ಬರ್ತಿದ್ದೀರಾ.
ಹೌದು.
ಓಕೆ, ಏನೇನು ಟ್ರೈ ಮಾಡಿದ್ದೀರಾ ಇಲ್ಲಿ?
ಈಗ ಮಾರ್ನಿಂಗ್ ಬಂದು ಫೋರ್ ತರ್ಟಿನಲ್ಲಿ ಬಿರಿಯಾನಿ ಚೆನ್ನಾಗಿರುತ್ತೆ.
ಓಕೆ,
ಮತ್ತು ಡೈಲಿ ಬಂದು ಆಫ್ಟರ್ನೂನು ತಲೆ ಮಾಂಸ, ಬೋಟಿ, ಮುದ್ದೆ, ಚಿಕನ್ ಫ್ರೈ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿದೆ ಅಲ್ವಾ? ಓಕೆ.
ಓಕೆ.
ಸರ್, ಬಿರಿಯಾನಿ ಟೇಸ್ಟ್ ಹೇಗಿದೆ?
ಹ್ಞೂ, ಚೆನ್ನಾಗಿದೆ, ಸೂಪರಾಗಿದೆ.
ಸೂಪರ್ ಆಗಿದೆ. ಇದು ಎಷ್ಟು ಸತಿ ಬಂದಿದ್ದೀರಾ ನೀವು ಇಲ್ಲಿಗೆ?
ಇದೇ ಫಸ್ಟ್ ಟೈಮು, ಇನ್ಮೇಲೆ ಬರ್ತಾ ಇರ್ತೀವಿ.
ಫಸ್ಟ್ ಟೈಮು. ಚೆನ್ನಾಗಿದೆ? ಓಕೆ, ಚೆನ್ನಾಗಿದೆಯಾ?
ಸೂಪರಾಗಿದೆ.
Okay, thank you.
Thank you.
ಎಲ್ಲಿಂದ ಬರ್ತಾ ಇರೋದು ನೀವು?
ನಮ್ದು ಅತ್ತಿಬೆಲೆ. ಹಾಂ, ಹೌದು.
ಅತ್ತಿಬೆಲೆನಾ? Okay okay, thank you.
Bro, biryani taste ಹೇಗಿದೆ?
ಸೂಪರ್.
ಫಸ್ಟ್ ಟೈಮ್ ಬರ್ತಾ ಇರೋದು?
ಹೌದು, ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ಬ್ರೋ, ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿ?
ಹಾಂ, ಫಸ್ಟ್ ಟೈಮ್ ನಾವು.
ಸೊ ಬಿರಿಯಾನಿ ಟೇಸ್ಟ್ ಹೇಗಿದೆ?
ಹಾಂ, ಸೂಪರ್ ಆಗಿದೆ. நல்லா ಚಿಕನ್ ಎಲ್ಲ நல்லா இருக்குது.
ಚೆನ್ನಾಗಿದೆ.
ಹಾಂ, நல்லா ಸೂಪರ್ ಆಗುತ್ತೆ.
ನೀವು ತಗೊಂಡಿರೋ ಚಿಕನ್ ಬಿರಿಯಾನಿನಾ?
ಹಾಂ, ಚಿಕನ್ ಬಿರಿಯಾನಿ.
ಚೆನ್ನಾಗಿದೆಯಾ?
ಹಾಂ, ಸೂಪರ್ ಆಗುತ್ತೆ.
ಎಲ್ಲ ಈಗ ಕಸ್ಟಮರ್ ರಿವ್ಯೂ ಎಲ್ಲ ತೊಗೊಂಡು ನಾವು ಇವಾಗ ಒಂದು ಚಿಕನ್ ಬಿರಿಯಾನಿ ಮತ್ತು ಒಂದು ಮಟನ್ ಬಿರಿಯಾನಿ ತೊಗೊಂಡಿದ್ದೀವಿ. ಮತ್ತು ಇದು ಚಿಕನ್ ಫ್ರೈ ಆಗುತ್ತೆ. ಇದು ಎಷ್ಟು? ಒನ್ ಫಿಫ್ಟಿ, ಮತ್ತು ಇದು ಟೂ ಫಿಫ್ಟಿ, ಮತ್ತು ಇದು ಹಂಡ್ರೆಡ್ ರುಪೀಸ್ ಆಗುತ್ತೆ. ಹೆಂಗೆ ಅಂತ ತಿಂದ್ಬಿಟ್ಟು ಹೇಗಿದೆ ಟೇಸ್ಟ್ ಅಂತ ಹೇಳ್ತೀನಿ ನಾನು. ಇವ್ನು ಮಟನ್ ಟ್ರೈ ಮಾಡಿ ಹೇಳ್ತಾನೆ, ಹಂಗೆ ನಾನು ಚಿಕನ್ ಹೆಂಗಿದೆ ಅಂತ ತಿಂದ್ಬಿಟ್ಟು ನಾನು ಹಂಗೆ ಹೇಳ್ತೀನಿ ನಾನು.
ಸೊ ನಮಗೆ ಮಟನ್ ಬಿರಿಯಾನಿ ಮಾತ್ರ ತುಂಬ ಇಷ್ಟ. ಸೊ ಅರೋಮ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಪೀಸಸ್ ನೋಡ್ತಿರ್ಬೋದು, ಪೀಸಸ್ಸು ಅಷ್ಟೇ ಬೆಂದಿದೆ, ತುಂಬ ಚೆನ್ನಾಗಿ ಬೆಂದೋಗಿದೆ ನೋಡಿ, ಫುಲ್ ಸಾಫ್ಟಾಗಿ ಬೆಂದೋಗಿದೆ. ರೈಸ್ ಮಾತ್ರ ಫ್ಲೇವರ್ ಚೆನ್ನಾಗಿದೆ. ನಿಜ ಸೀರಿಯಸ್ ಆಗಿ ತುಂಬ ಚೆನ್ನಾಗಿದೆ. ಸೇಮ್ ನಮ್ಮ ನಾಟಿ ಮಸಾಲೆ ಇದ್ದಂಗೆ ಖಾರ ಆಗಿರ್ಬೋದು, ಉಪ್ಪಾಗಿರ್ಬೋದು, ಪ್ರತಿಯೊಂದು ಚೆನ್ನಾಗಿದೆ. ಕರೆಕ್ಟಾಗಿ ಫ್ಲೇವರು ಇರಿದೆ. ಇವಾಗ ಒಂದು ಪೀಸ್ ತಗೊಂಡು ರೈಸ್ ಜೊತೆ ಟೇಸ್ಟ್ ಮಾಡೋಣ.
ಇಲ್ಲಿ ಮಟನು ಮತ್ತು ಚಿಕನ್ ಎರಡೂ ಮಾಡೋದ್ರಿಂದ ನಾನು ಅವ್ನು ಚಿ ಮಟನ್ ತೊಗೊಂಡಿದ್ದಾನೆ, ನಾನು ಚಿಕನ್ ತೊಗೊಂಡಿದ್ದೀನಿ. ಸೊ ಈಗ ತಿಂದು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ನಿಜ ಚೆನ್ನಾಗಿದೆ. ಆ ಮಸಾಲ ಮತ್ತು ಅನ್ನಕ್ಕಿರೋ ಟೇಸ್ಟು ಎಲ್ಲ ಕ್ಲೀನಾಗಿ ಹಿಡಿದಿದೆ ಮಸಾಲ. ಮತ್ತು ಚಿಕನು ಅಷ್ಟೇ ಚೆನ್ನಾಗಿ. ಮತ್ತು ಸುಮಾರು ಕಡೆ ಎಲ್ಲ ಚಿಕನ್ ಎಲ್ಲ ದಿನ ತಿಂತಾರೆ. ಚಿಕನ್ ದಿನ ತಿನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದು ಯಾವ ರೀತಿ ಬೇಯಿಸ್ತಾರೆ ಅಂತ ಇಂಪಾರ್ಟೆಂಟ್ ಆಗುತ್ತೆ. ಇವರಷ್ಟೇ ಕ್ಲೀನಾಗೆಲ್ಲ ಮಾಡಿದ್ದಾರೆ. ಅವ್ರದ್ದೇ ಎಲ್ಲ ಮಸಾಲ ಆಗಿರೋದ್ರಿಂದ ಯಾವುದೋ ಒಂದು ಈಚೆ ಪ್ಯಾಕೆಟ್ಗಳಲ್ಲಿ ಅದೇ ಥರ ಯಾವುದೂ ಯೂಸ್ ಮಾಡಿಲ್ಲ. ಮತ್ತು ಕಲರ್ಗಳು ಅಷ್ಟೇ, ಯಾವುದೋ ಬೇರೆ ಹೊರಗಿನಿಂದ ಯಾವುದೂ ತೊಗೊಬಂದು ಮಾಡಿಲ್ಲ. ಎಲ್ಲ ಪ್ರತಿಯೊಂದು ಅವರೇ ಪ್ರಿಪೇರ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿದೆ ಚಿಕನ್ ಬಿರಿಯಾನಿ. ಸೊ ಈಗ ಪೀಸ್ ಜೊತೆ ಟ್ರೈ ಮಾಡ್ತಾಯಿದ್ದೀನಿ ನಾನು. ಹ್ಞೂ, ಜೋರು ಚೆನ್ನಾಗಿದೆ.
ಸೊ ನೋಡ್ತಿರ್ಬೋದು, ನಾನು ಮಟನ್ ಟ್ರೈ ಮಾಡಿದೆ. ಮಟನ್ ಅಂತೂ ತುಂಬ ಚೆನ್ನಾಗಿ ಬೆಂದೋಗಿದೆ. ಆಮೇಲೆ ಒಳ್ಳೆ ಅರೋಮ ಇದೆ. ಒಂದೊಂದು ರೈಸಲ್ಲೂ ಕೂಡ ನಿಮಗೆ ಅದು ಫೀಲ್ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಆಮೇಲೆ ನೆಕ್ಸ್ಟು ಚಿಕನ್ ಫ್ರೈಗೆ ಹೋಗೋಣ, ಬಿಸಿ ಯಾರು ಹೋಗ್ಬಿಡುತ್ತೆ ಬಿರಿಯಾನಿ. ಬಿರಿಯಾನಿ ತಿಂದು ನೆಕ್ಸ್ಟು ಚಿಕನ್ ಫ್ರೈಗೆ ಹೋಗೋಣ. ಹಂಗೆ ಈ ವೆದರ್ಗೆ ಲೈಟಾಗಿ ಖಾರ, ಆಮೇಲೆ ಮಸಾಲ ಫ್ಲೇವರು ತುಂಬ ಚೆನ್ನಾಗಿದೆ. ಸೊ ಇನ್ಮೇಲೆ ಬೆಳಗ್ಗೆ ಹೊತ್ತು ಅರ್ಲಿ ಮಾರ್ನಿಂಗ್ ನನ್ನ ಬಿರಿಯಾನಿ ಬೇಕು ಅಂದರೆ ಬರೋದಂತೂ ಫಿಕ್ಸು. ತುಂಬ ಚೆನ್ನಾಗಿದೆ. ಸೊ ನಿಮಗೂ ಹೇಳ್ತಿದ್ದೀನಿ, ಬಂದು ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ.
ಸೊ ಬಿರಿಯಾನಿ ಚೆನ್ನಾಗಿದೆ. ಈಗ ಚಿಕನ್ ಫ್ರೈ ತೊಗೊಂಡಿದ್ವಲ್ಲ, ಅದನ್ನು ಟ್ರೈ ಮಾಡ್ತಾ ಇದ್ದೀನಿ ನಾನು. ವಿತ್ ರೈಸ್ ಟ್ರೈ ಮಾಡ್ತೀನಿ ನಿಮಗೆ. ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಒಂಥರ ಪೆಪ್ಪರ್ ಇಷ್ಟ ಆಗಿದೆ, ಚೆನ್ನಾಗಿದೆ.
ಸೊ ಒಂದೆರಡು ಪೀಸು ಚಿಕನ್ ಫ್ರೈ ಹಾಕ್ಕೊಂಡು ಟೇಸ್ಟ್ ಮಾಡೋಣ. ಇದು ಅಷ್ಟೇ ನೋಡ್ತಿರ್ಬೋದು ನೋಡಿ, ಚೆನ್ನಾಗಿ ಬೆಂದೋಗಿದೆ. ನಿಮ್ಗೆ ಇದು ಅಷ್ಟೇ ಲೈಟಾಗಿ ಖಾರ, ಆಮೇಲೆ ಒಂಥರ ಪೆಪ್ಪರ್ ಫ್ಲೇವರು, ಸ್ವಲ್ಪ ಲೈಟಾಗಿ ಹುಳಿ, ತುಂಬ ಚೆನ್ನಾಗಿದೆ ಫ್ರೈ. ಬೇರೆ ಜೊತೆ ಮಿಕ್ಸ್ ಮಾಡಿ ಬೇರೆ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿದೆ.
ನಾವೇನು ತಿಂತಾಯಿದ್ದೀವಿ ಎಲ್ಲ ಕಂಪ್ಲೀಟಾಗಿ ನಮ್ಮ ಮುಂದೆನೇ ಪ್ರಿಪೇರ್ ಆಗಿರ್ಬೋದು. ಬಿರಿಯಾನಿಯಿಂದ ರೈಸ್ವರೆಗೂ ಮತ್ತು ಫ್ರೈವರೆಗೂ ಪ್ರತಿಯೊಂದು ಮೊಸರು ಬಜ್ಜಿಯಿಂದ ಸೌತೆಕಾಯಿ ಹೆಚ್ಚೋವರೆಗೆಲ್ಲ ನಾವೇ ನೋಡಿರೋದು. ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಕ್ಲೀನಾಗಿ.
ಸೊ ಸೇಮ್ ಇದು ಅಷ್ಟೇ, ನಿಮ್ಗೆ ಚಿಕನ್ ಫ್ರೈ ಅಷ್ಟೇ ನಾಟಿ ಸ್ಟೈಲಲ್ಲೇ ಇದೆ, ಖಾರ ಖಾರ ತುಂಬ ಚೆನ್ನಾಗಿದೆ.
ಹ್ಞೂ ಅತ್ತಿಬೆಲ್ಲಲ್ಲಿ ನನಗೆ ಇಷ್ಟ ಆಗಿದ್ದಿದೆ ಎರಡು ಕಡೆ, ಒಂದು ಅಲ್ಲಿ ಬಿರಿಯಾನಿ ಅಡ್ಡ ಅಂತ ಇದೆ, ಮತ್ತು ಇದೊಂದೇ. ಇದು ತುಂಬ ಚೆನ್ನಾಗಿದೆ.
ಚಿಕನ್ ಬಿರಿಯಾನಿಯಲ್ಲಿ ಆ್ಯಕ್ಚುಲಿ ನಾವು ಮಟನ್ ಸೂಪು ಮತ್ತು ಮಟನ್ ಬಿರಿಯಾನಿ ಟ್ರೈ ಮಾಡೋಕ್ಕೆ ಬಂದಿದ್ದು.
ಹ್ಞೂ
ಸೊ ಮಟನ್ ಸೂಪ್ ಮಾತ್ರ ಒಂದು ಸ್ವಲ್ಪ ತಡ ಆಗಿದೆ ಮಾಡೋದು, ಪ್ರೊಸೆಸಲ್ಲಿದೆ. ಸೊ ಅದಕ್ಕೆ ನಾವು ಬಿರಿಯಾನಿ ಟ್ರೈ ಮಾಡ್ತೀವಿ, ಚೆನ್ನಾಗಿದೆ.
ಸೊ ಫುಡ್ ಟೇಸ್ಟ್ ಎಲ್ಲ ಮಾಡಿದಾಯಿತು, ಮತ್ತು ಬಂದಿರೋ ಕಸ್ಟಮರ್ಸ್ದು ರಿವ್ಯೂ ಎಲ್ಲ ತೊಗೊಂಡಿದ್ದಾಯಿತು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು.
ಸೊ ಹೇಳ್ಬೇಕಂತಂದರೆ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ತುಂಬಾ ಚೆನ್ನಾಗಿತ್ತು. ಎರಡೂ ಅಷ್ಟೇ ಕ್ವಾಲಿಟಿ ಆಗಿತ್ತು ಮತ್ತು ಕ್ವಾಂಟಿಟಿ ಆಗಿ ಪೀಸು ಅಷ್ಟೇ ಯಥೇಚ್ಛವಾಗಿ ಕೊಟ್ಟಿದ್ದರು. ಸೊ ಓವರ್ ಆಲ್ ಒಂದು ಒಳ್ಳೆ ಅರ್ಲಿ ಮಾರ್ನಿಂಗ್ ಬಿರಿಯಾನಿ ತಿನ್ನಬೇಕು ಅಂದರೆ ಎಸ್ ಎಲ್ ಎನ್ ದಮ್ ಬಿರಿಯಾನಿಗೆ ಬನ್ನಿ. ಸೊ ತುಂಬ ಚೆನ್ನಾಗಿತ್ತು, ನೀವು ಒಂದ್ಸತಿ ಬನ್ನಿ ಅಂತ ಕೇಳ್ಕೊತೀನಿ.
ಮತ್ತು ಇಷ್ಟೆಲ್ಲ ಆದಮೇಲೆ ನಾನು ನಿಮ್ಮ ಹತ್ರ ಒಂದೇ ಕೇಳೋದಂದರೆ ಒಂದು ಲೈಕ್ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಅವ್ರಿಗೆಲ್ಲ ತುಂಬಾ ಶೇ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ.
ಸೊ ಒಂದು ಒಳ್ಳೆ ಬಿರಿಯಾನಿ ಟೇಸ್ಟ್ ಅವರು ಟೇಸ್ಟ್ ನೋಡಲಿ ಅಂದ್ಬಿಟ್ಟು. So until then next video, tata, bye bye.